ಕಟ್ಟಾಣಿ ಗುಂಡ.
ಮಾಮ, ನಿಮ್ಮ ಕಣ್ಣು. ರವಿ, ನಿಮ್ಮ ತಂದೆ ಏಕೆ ನರಳುತ್ತಿದ್ದಾರೆ?
ನಮ್ಮ ತಂದೆಗೆ ಕಣ್ಣು ಕಾಣುವುದಿಲ್ಲ, ವಿಪರೀತ ನೋವಾಗುತ್ತಿದೆ, ಅದಕ್ಕೆ ನರಳುತ್ತಿದ್ದಾರೆ.
ಏ ಕಚರ ಗಾಡಿ
ಮಾಮ, ನಿಮ್ಮ ಕಣ್ಣು ಕಾಣುವುದಿಲ್ಲಂತೆ, ಹೌದಾ ಮಾಮ?
ಮುಂಜಾನೆ ಸೈಸ್ಕೊಂಡು ಹಾಕೊಂಡು ಹೋಗು.
ಹೌದು ರಾಜು, ನಿನ್ ನಿನ್ನ ಸವಿನುಡಿ ಕೇಳಲು ಆಗುತ್ತಿದೆ. ನಿನ್ನ ಮುದ್ದಾಡು ಮುಖ ನೋಡುವ ಭಾಗ್ಯ ನನಗಿಲ್ಲಪ್ಪ, ನನಗಿಲ್ಲ.
ಆ ದೇವರು ತುಂಬಾ ಕೆಟ್ಟವನು, ಅದಕ್ಕೆ ಹೀಗೆ ಕಣ್ಣು ಕಳೆದಿದ್ದಾನೆ.
ಟಿಪಿ ಒಳಗೆ ಹನಿ ಬಂದ್ರು. ಏ ಪಿ ಹೋದ್ರತ್ತಾರಲ್ಲಿ. ಏ ಏ ಸರ್.
ಏ ರಾಜು, ಊಟ ಮಾಡಿ ಶಾಲೆಗೆ ಹೋಗು ಅಂದ್ರೆ ಇವ್ರ ಜೊತೆ ಹರಟೆ ಹೊಡಿತಾ ಕೂತ್ಕೊಂಡಿದ್ದೇನೋ. ಬಾರೋ.
ಬನ್ನಿ ಡಾಕ್ಟರ್, ಇವರೇ ನನ್ನ ತಂಗಿಯ ಗಂಡ ಗಿರಿಧರ್ ಬಾವ್ ಅಂತ.
ಓ ಸಲನ ಹಚ್ಚಿರಾಡು. ಕಣ್ಣ ಫಿನಾಯಿಲ್ ಹಾಕ್ರಿ. ಏ ಅಲ್ಲಿ ಇವ್ರು ಬಂದಾರಪ್ಪ ಅಲ್ಲಿ.
ಶ್ರೀಧರ್, ಅತಿ ಭಯಂಕರವಾದ ಕೆಟ್ಟ ವಿಷ ಕಣ್ಣಿನೊಳಗೆ ಬಿದ್ದಿರುವುದರಿಂದ ಕಣ್ಣಿಗೆ ಸಂಬಂಧಪಟ್ಟ ನರಗಳೆಲ್ಲ ದುರ್ಬಲಗೊಂಡಿವೆ. ಸದ್ಯದ ಪರಿಸ್ಥಿತಿಯಲ್ಲಿ ಏನು ಮಾಡುವಂತಿಲ್ಲ.
ಹಾಗನ್ನಬೇಡಿ ಡಾಕ್ಟರ್, ನಿಮಗೆ ಕೈ ಮುಗಿದು ಕೇಳಿಕೊಳ್ತೇನೆ. ಹಣ ಎಷ್ಟು ಖರ್ಚಾದರೂ ಚಿಂತೆ ಇಲ್ಲ, ನನ್ನ ಭಾವನಿಗೆ ದೃಷ್ಟಿದಾನ ಮಾಡಿ ನನ್ನ ತಂಗಿ ಬಾಳಿಗೊಂದು ಬೆಳಕು ತೋರಿಸಿ ಡಾಕ್ಟರ್, ಬೆಳಕು ತೋರಿಸಿ.
ಶ್ರೀಧರ್, ನೀವೇನೇ ಹೇಳಿದರೂ ಇನ್ನೂ ಕೆಲವು ದಿನ ಏನು ಮಾಡುವಂತ ಪರಿಸ್ಥಿತಿ ಇಲ್ಲ.
ಆಗದೆಂದು ಅನ್ನಬೇಡಿ ಡಾಕ್ಟರ್, ನನ್ನ ಐಶ್ವರ್ಯವನ್ನೇ ಬಿಟ್ಟು ಕೊಡ್ತೇನೆ. ಇಲ್ಲದಿದ್ದರೆ ನನ್ನ ತಂಗಿ ಗಂಡನ ಚಿಂತೆಯಲ್ಲಿ ಬೆಂದು ಬಾಡುವುದು. ನನ್ನ ಜೀವನವೇ ನನ್ನ ತಂಗಿ, ನನ್ನ ಸರ್ವಸ್ವ.
ನನ್ನ ತಂಗಿ, ನನ್ನ ಉಸಿರೇ ನನ್ನ ತಂಗಿ. ಅವಳಿಗೇನಾದರೂ ಆದರೆ ಅದನ್ನು ಸಹಿಸುವ ಶಕ್ತಿ ನನಗಿಲ್ಲ ಡಾಕ್ಟರ್.
ಶ್ರೀಧರ, ಸಮಾಧಾನ ಮಾಡಿಕೊ. ಸದ್ಯದ ಪರಿಸ್ಥಿತಿಯಲ್ಲಿ ಆಪರೇಷನ್ ಮಾಡಿದರೆ ಕಣ್ಣು ಶಾಶ್ವತ ಕುರುಡಾಗಬಹುದು, ಇಲ್ಲಂದರೆ ಪೇಷಂಟ್ ಪ್ರಾಣಕ್ಕೆ ಅಪಾಯವಾಗಬಹುದು. ಸದ್ಯ ಟ್ಯಾಬ್ಲೆಟ್ ಇಂಜೆಕ್ಷನ್ ಮುಂದುವರಿಸೋಣ.
ಹಾಗೆ ಆಗಲಿ ಡಾಕ್ಟರ್.
ದಿನಕ್ಕೆ ಮೂರಂತೆ ಹಚ್ಚಿಕೊಂಡು ಮಲಗುವಾಗ ಎಣ್ಣೆ ಹಾಕಿ.
ಆಗಲಿ ಡಾಕ್ಟರ್. ಆಗಲಿ ಡಾಕ್ಟರ್.
ಶ್ರೀಧರ್, ಇನ್ನೊಂದು ಮುಖ್ಯವಾದ ವಿಷಯ, ಕಣ್ಣಿನ ಗಾಯಕ್ಕಿಂತ ಅಧಿಕವಾದ ಗಾಯ ಮನಸ್ಸಿಗಾಗಿದೆ. ರೋಗಿಯ ಮನಸ್ಸಿಗೆ ಯಾವುದೇ ರೀತಿ ನೋವಾಗದಂತೆ ನೋಡಿಕೊಳ್ಳಿ. ಎಚ್ಚರದಿಂದ ತಿಳಿಯತೆ.
ನೀವು ಹೇಳದಂತೆ ಶಕ್ತಿ ಮೀರಿ ಉಪಚರಿಸುತ್ತೇವೆ. ತಂಗಿ, ಈ ಮಾತ್ರೆ ಭಾವನೆ ಕೊಟ್ಟು ಕಾಫಿ ಕುಡಿಸಮ್ಮ. ನಾನಷ್ಟು ಡಾಕ್ಟರನ್ನು ಕಳಿಸಿ ಬರುತ್ತೇನೆ.
ಅತ್ತಿಗೆ, ಅತ್ತಿಗೆ, ನನ್ನ ಪತಿಯವರಿಗೆ ಸ್ವಲ್ಪ ಕಾಫಿ ತೆಗೆದುಕೊಂಡು ಬಾ ಅತ್ತಿಗೆ, ಅವರಿಗೆ ಮಾತ್ರೆ ಕೊಡಬೇಕು.
ಹ್ಮ್ ಕಾಫಿ ಮಾಡ್ಬೇಕು, ಕೈಕಾಲು ಒತ್ತಬೇಕು, ಮತ್ತಿನ್ನೇನು ಮಾಡ್ಬೇಕು? ಅಪ್ಪಣೆ ಕೊಡಿ ಮಹಾರಾಣಿಯವ್ರೇ.
ಅತ್ತಿಗೆ, ಯಾಕಮ್ಮ ಈ ರೀತಿ ತಿರಸ್ಕಾರದಿಂದ ಮಾತಾಡಿ ನನ್ನ ಮನಸ್ಸಿಗೆ ನೋವು ಮಾಡ್ತಾ ಇದೆಯಮ್ಮ? ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ?
ಹ್ಮ್ ಮಾತಾಡುದೇನು ಬಂತು? ಕಣ್ಣೀರು ಬಣ್ಣ ನಿನ್ನ ಕುರುಡ ಗಂಡನಿಗೆ ಅವನಿಗೆ ಸೇವೆ ಮಾಡುವುದನ್ನ ಬಿಟ್ಟು ನನಗೆ ಸೇವೆ ಮಾಡು ಅಂತ ಹೇಳ್ತಾ ಇದೆಯಲ್ಲ, ಸೇವೆ ಮಾಡ್ಲಿಕ್ಕೆ ನಾನೇನು ದಾಸಿ ಅಲ್ವೇ?
ಅತ್ತಿಗೆ, ನಾನೆಲ್ಲಿ ನೀನು ದಾಸಿ ಅಂತ ಹೇಳಿದ್ದೇನಮ್ಮ, ನೀನು ಹೇಳಮ್ಮ. ಅತ್ತಿಗೆ, ಈ ರೀತಿ ತಿರಸ್ಕಾರದಿಂದ ಮಾತಾಡಿ ನಮ್ಮ ಮನಸ್ಸಿಗೆ ಯಾಕೆ ನೋವು ಮಾಡ್ತಾ ಇದೆಯಾ? ಗಾಯದ ಮೇಲೆ ಮತ್ತಷ್ಟು ಗಾಯ ಆಗ್ತಾ ಇದೆಯಾ? ಈಗ ನಾವು ಕಾಲ ಚಕ್ರದ ತಳಗಿ ಬಿದ್ದಿದ್ದೇವೆ. ಇಂಥ ಮಾತನಾಡಿ ನನ್ನ ಪತಿಯವರಿಗೆ ಮತ್ತಷ್ಟು ನೋವು ಕೊಡಬೇಡ ಅತ್ತಿಗೆ, ನೋವು ಕೊಡಬೇಡ.
ಆಹಾಹಾಹಾಹಾ, ಏನು?
ತುಂಬಾ ನೊಂದ್ಕೊಳ್ತಾರೆ ಅತ್ತಿಗೆ, ತುಂಬಾ ನೊಂದ್ಕೊಳ್ತಾರೆ.
ಏನೇ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತಂತೆ. ಎಂತ ಕಷ್ಟ ಬಂದ್ರು ಕೂಡ ಕಟ್ಟಿಕೊಂಡ ಗಂಡನನ್ನ ಕರೆದುಕೊಂಡು ಹೋಗಿ ಎಲ್ಲರೂ ತಿರುಪೆ ಬೀಳ್ಬೇಕಿತ್ತು. ಅದನ್ನ ಬಿಟ್ಟು ಕರೆಯದೆ ತವರು ಮನೆಗೆ ಬರ್ಲಿಕ್ಕೆ ನಾಚಿಕೆ ಆಗೋದಿಲ್ವೇನೆ ನಿನಗೆ?
ಅತ್ತಿಗೆ, ಅಂದ್ರೆ ನಾ ನಾಚಿಕೆ ಬಿಟ್ಟು ಈ ನನ್ನ ತವರು ಮನೆಗೆ ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಾ? ಯಾಕೆ ನನ್ನ ತವರು ಮನೆಗೆ ನಾನು ಬರಬಾರ್ದಾಗಿತ್ತಾ ಹೇಳು ಅತ್ತಿಗೆ? ಹಿಂದೆ ನೀನು ಇದೇ ಪರಿಸ್ಥಿತಿಲಿ ಇದ್ದಾಗ ಬಂದಿದ್ದನ್ನು ಮರ್ತು ಬಿಟ್ಟಿಯೇನಮ್ಮ?
ಹ್ಮ್ ಆವತ್ತು ನೀವು ಸಹಾಯ ಮಾಡಿದ್ರಿ ಅಂತ ನನಗೆ ಇವತ್ತು ಅಂಗಸಿ ಮಾತನಾಡ್ತಾ ಇದೆಯೇನು? ಅಂದಿನ ನಮ್ಮ ಬಡತನಕ್ಕೆ ಇಂದು ನೀನೇ ಕಾರಣ ಅನ್ನೋದು ನೆನಪಿರ್ಲಿ. ತಂಗಿಯ ಮೇಲೆ ಮಮಕಾರವನ್ನ ಇಟ್ಟುಕೊಂಡು ನಿನಗೆ ಹಲವಾರು ರೀತಿಯಿಂದ ಸಹಾಯ ಮಾಡಿದ ನನ್ನ ಗಂಡ ನಿನ್ನ ಮಾತುಗಳನ್ನ ಕೇಳಿ ತನ್ನ ಹೆಂಡತಿ ಮಕ್ಕಳನ್ನ ನಿರ್ಗತಿಕನಾಗಿ ಮಾಡಿದ್ದಾನೆ.
ಅತ್ತಿಗೆ, ಯಾಕಮ್ಮ ಇಷ್ಟೊಂದು ಕಠೋರವಾಗಿ ಮಾತಾಡ್ತಾ ಇದ್ದೀಯ? ಹಾಗಾದ್ರೆ ಅಣ್ಣ ಬರ್ಲಿ, ಈ ನಿನ್ನ ತಂಗಿಗೋಸ್ಕರವಾಗಿ ಎಷ್ಟೊಂದು ಆಸ್ತಿ ಹಣವನ್ನು ಹಾಳು ಮಾಡಿದೀಯ ಅಂತ ಆ ನಿನ್ನ ಪತಿ ದೇವರು ಜಗದೀಶ್ವರನ್ನೇ ನಾನೇ ಕೇಳ್ತೇನೆ. ಅದಕ್ಕೆ ಅವನೇ ಉತ್ತರ ಕೊಡ್ಲಿ, ಅದಕ್ಕೆ ಅವನೇ ಉತ್ತರ ಕೊಡ್ಲಿ.
ಹ್ಮ್ ಅದಕ್ಕೆ ಹೇಳ್ತಾರೆ, ನಾದಿನಿದ್ದ ಮನೆಯಲ್ಲಿ ನಾಯಿ ಕೂಡ ಇರಬಾರ್ದು ಅಂತ. ನಿನ್ನ ನನ್ನ ಗಂಡ ಅಪಾರವಾದ ಪ್ರೀತಿಯನ್ನ ನಿನ್ನ ಮೇಲೆ ಇಟ್ಟುಕೊಂಡು ಅವನಿಗೆ ನನ್ನ ಬಗ್ಗೆ ಸುಳ್ಳು ಆಪಾದನೆ ಕೊಟ್ಟು ಕಟ್ಟಿದ್ದನ್ನ ಗುಡ್ಡ ಮಾಡಿ ನನ್ನನ್ನ ಈ ಮನೆಯಿಂದ ಹೊರ ಹಾಕಬೇಕು ಅಂತ ಪ್ಲಾನ್ ಮಾಡಿದೇನೆ.
ಇಲ್ಲ ಅತ್ತಿಗೆ, ಇಲ್ಲ, ನಾನೇಕೆ ಈ ಮನೆಯಿಂದ ನಿನ್ನ ಹೊರತಳ್ಳಲಿ? ನೀನೇ ಹೇಳು ಅತ್ತಿಗೆ. ಆದ್ರೆ ನಮಗೆ ಬಂದ ಕಷ್ಟಕ್ಕೆ ಈ ರೀತಿ ಮಾತಾಡ್ತಿದ್ದೆ ಅಷ್ಟೇ. ಅಣ್ಣ ಬಂದ ನಂತರ ಹಾಗೆ ಕೇಳ್ಬೇಕಂತ ಹೇಳಿದೆ. ಈ ಮನೆಯಿಂದ ಹೊರತಳ್ಳುವಂತ ಅವಶ್ಯಕತೆ ನನ್ನಲ್ಲಿ ಇಲ್ಲ ಅತ್ತಿಗೆ, ನನ್ನಲ್ಲಿ ಇಲ್ಲ.
ನನಗೇನಾದ್ರೂ ಅಂತ ಪರಿಸ್ಥಿತಿ ಬಂದಿದ್ರೆ ಎಲ್ಲಾದ್ರೂ ಗಂಡನನ್ನ ಕಟ್ಟಿಕೊಂಡು ತಿರುಪೆ ಎತ್ತಾ ಇದ್ದೆ. ಅದನ್ನ ಬಿಟ್ಟು ಹೀಗೆ ತವರ ಮನೆಗೆ ಬಂದು ಅಳತ್ತಾ ಕುಳಿತುಕೊಳ್ಳೋದಲ್ಲ. ನಿನ್ನಂತ ಅನಿಷ್ಟಗಳು ಬಂದು ನನ್ನ ಬಾಳಿಗೆ ಮುಳ್ಳು ಹಾಕ್ತಾ ಇದೆಯಲ್ಲೇ, ನೀನೊಂದು ಹೆಣ್ಣಲ್ಲ, ಹೆಮ್ಮಾರಿ ನೀನು. ಹಾದರಗೆ ಹುಟ್ಟಿದ ಹಾದರ ಗೆತ್ತಿ ನೀನು.
ಅಮ್ಮ ಅಮ್ಮ ಅಮ್ಮ, ಇಲ್ಲಮ್ಮ, ಇಲ್ಲ, ನಾನು ಏಕೆ ನನಗೆ ಈ ರೀತಿ ಮಾತನಾಡಮ್ಮ? ಅಮ್ಮ, ಪವಿತ್ರವಾದ ನಿನಗೆ ಈ ಹೆಣ್ಣಿನಿಂದ ಇಂಥ ಮಾತು ನಡೆಸ್ಕೊಳ್ಳುವಂತ ಪರಿಸ್ಥಿತಿ ಬಂದೊದಗಿದೆ. ಈ ಭೂಮಿ ಬಾಯಿ ತೆರೆದು ಬೇಗ ನನ್ನನ್ನು ನುಂಗಬಾರ್ದೆ ತಾಯಿ, ನುಂಗಬಾರ್ದೆ. ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ನನ್ನ ಸಾಕಿ ಸಲುವಿ ಜೋಪಾನ ಮಾಡಿ ಅಮೃತ ಹಾಲನ್ನು ಕುಡಿದ ಮನೆ ಇದೆ ಅಲ್ವೇನಮ್ಮ? ಹೇಳಮ್ಮ, ಹೇಳು. ತಂದೆ ಹೆಗಲಿ ಮೇಲೆ ಹತ್ತಿ ಹಂಬಿಗಾಲಿಟ್ಟು ನಡೆದ ಮನೆ ಇದೆ ಅಲ್ವೇ? ಅಣ್ಣನ ಜೊತೆ ಪ್ರೀತಿಯಿಂದ ಆಟ ಆಡಿ ಮನೆ ಮುಂದೆ ರಂಗೋಲ ಹಾಕಿದ ಮನೆ ಇದೆ ಅಲ್ವೇ? ತಾಯಿ ಸತ್ತ ಮೇಲೆ ತವರಿಗೆ ಮನೆಗೆ ಬಂದ್ರೆ ಆ ಹೆಣ್ಣಿನ ಬಾಳು ನಾಯಿಗೆ ಕಟ್ಟಿಗಳು.
ದೇವ್ರೇ, ನಾನು ಇಲ್ಲಿಗೆ ಬರಬಾರ್ದಾಗಿತ್ತು. ನನ್ನ ಪತಿಯವರು ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು. ಈ ಮನೆಗೆ ಒಂದು ಈ ರೀತಿ ಅನ್ನಿಸ್ಕೊಳ್ಳುವಂತ ಪರಿಸ್ಥಿತಿ ಬಂದೋದಾಗಿತ್ತು. ಇಲ್ಲ, ಈ ಅಂತ ಭಾಗ್ಯಗಳನ್ನು ನಿನ್ನ ಮಡಿಲಲ್ಲಿ ಸೇರಿಸ್ಕೋ. ಸಾಮೂಹಿಕತೆಯಾಗಿ ಸತ್ತು ಹೋಗ್ತೀನಿ ನಾನು.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡಿದಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ನಾಯಿಗಿಂತ ಕಡಿದಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ನಾಯಿಗಿಂತ ಕಡಿದಾಗಿ ಹೋಯಿತು ಎನ್ನ ಬಾಳು.
ಸುನಂದ, ಸುಮಂಗಲಿ ಆದ ನೀನು ಅಮಂಗಲವನ್ನು ನುಡಿಯಬೇಡ ಸುನಂದ. ಬಿಟ್ಟಿತ್ತು ಅನ್ನು ಸುನಂದ, ಬಿಟ್ಟಿತ್ತು ಅನ್ನು. ಮನ ಬಂದಂತೆ ಮಾತನಾಡುವ ನಿಂದೆ ಮಾತು ಕೇಳದೆ ಮಾತನಾಡದೆ ಮೂಕ ವೇದನೆ ಅನುಭವಿಸುತ್ತಿದ್ದೇನೆ ನನ್ನ ಅಂತರಂಗ ಆತ್ಮರಂಗ. ಆವೇಶಕ್ಕೆ ಒಳಗಾಗಿ ಅನಾಹುತಕ್ಕೆ ಪ್ರಯತ್ನಿಸಬೇಡ ಸುನಂದ, ಪ್ರಯತ್ನಿಸಬೇಡ. ನನ್ನ ಆಜ್ಞೆ ಮೀರಿ ಮನೆಗೆ ಬಂದಿದ್ದು ನನಗೆ ಅಪಮಾನ ಮಾಡಿಸಲಿಕ್ಕೂ ಅಲ್ಲ, ನಿನ್ನ ಹೆತ್ತ ಮನೆಗೆ ಕಷ್ಟ ಕೊಡಲಿಕ್ಕೂ ಅಲ್ಲ. ಅಲ್ಪಲಾಡಿದ ನಂಜಿನ ನುಡಿ ನಮ್ಮಿಬ್ಬರ ಆತ್ಮ ಸುಡುವ ಕಿಡಿ. ಒಟ್ಟಾರೆ ನಮ್ಮ ಭವಿಷ್ಯ ಕಟ್ಟಿರುವಾಗ ಯಾರನ್ನು ನಿಂದಿಸಿ ಫಲವೇನು ಸುನಂದ, ಫಲವೇನು?
ಆಹಾಹಾಹಾಹಾ, ಸಾಕು ಮುಚ್ಚ ಬಾಯನ. ಕಲಿಯುಗದಲ್ಲಿ ದೊಡ್ಡ ಧರ್ಮರಾಯ ನೆನೆಸ್ಕೊಂಡ ನೀನು ಇಂದು ನಿನ್ನ ಸತಿ ಸತಿ ಸಾವಿತ್ರಿ, ಅನುಸೂಯ, ಗಾಂಧಾರಿ ಅಂತವಳು ಅಂತ ಹೇಳ್ತಾ ಇದೆಯೇನು? ಮನದಲ್ಲಿ ಮತ್ಸರ ಭಾವನೆಯನ್ನು ಇಟ್ಟುಕೊಂಡಿರುವ ಇವಳಿಗೆ ಇಂಥ ಮಾತನ್ನ ಮಾತಾಡ್ತಾ ಇದೆಯೇನು?
ಅನುಪಮ, ನಿನಗುತ್ತರ ಕೊಡುವುದು ನನ್ನಿಂದ ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಒಡ ಹುಟ್ಟಿದ ಸೋದರಿ ನೀನಾಗದಿದ್ದರು ತಂಗಿ ಎಂದು ತಿಳಿದು ಒಂದು ಮಾತು ಹೇಳ್ತೇನೆ ಕೇಳಮ್ಮ. ನಮ್ಮ ಸಂಸ್ಕೃತಿಗೆ ಸಲ್ಲುವ ನಡತೆ ನಿನ್ನದಲ್ಲಮ್ಮ, ನಿನ್ನದಲ್ಲ. ಭರತ ಭೂಮಿಯಲ್ಲಿ ಆಗಿ ಹೋದ ಅತ್ತ ಗರತಿ ಆರ ನಾರಿಯರು ಮೆಚ್ಚುವಂತ ಅವಗುಣಗಳನ್ನು ಅಳೆದು ಸ್ತ್ರೀ ಸಮುದಾಯಕ್ಕೆ ಮಾರಿಯಾಗಬೇಕೆಂಬ ಮಾರಿ ಮಾತ್ರವಾಗಬಾರದು.
ಏಯ್, ನಿನ್ನಂತವನಿಂದ ಬುದ್ಧಿ ಹೇಳಿಸಿಕೊಳ್ಳುವ ಅವಶ್ಯಕತೆ ನನಗಿಲ್ಲ. ನೋಡು, ನೀವು ಮೂರು ಜನ ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರಬಾರ್ದು. ನನ್ನ ಗಂಡ ಬರೋದ್ರೊಳಗೆ ತೊಲಗಿ ಈ ಮನೆಯಿಂದ.
ಸ್ವಾಮಿ, ಸ್ವಾಮಿ, ನೀವು ನನಗೆ ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು, ನಿಮ್ಮ ಮಾತನ್ನ ಕೇಳದೆ ಈ ಮನೆಗೆ ಕರೆದುಕೊಂಡು ಬಂದು ನಿಮಗಿಂತ ಪರಿಸ್ಥಿತಿ ಬಂದೊದಗಿದ್ದು ಸ್ವಾಮಿ. ದಯವಿಟ್ಟು
ಸುನಂದ, ಹುಚ್ಚಿಯಂತೆ ಮಾತನಾಡುವಿಲ್ಲ. ಅನುಪಮ ಚಿಕ್ಕವಳು, ಏನೋ ತಿಳಿಯದೆ ತಪ್ಪು ಮಾಡಿದ್ದಾಳೆ. ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ನೋಡು, ನಿನ್ನ ಅಣ್ಣನಿಲ್ಲವೇ? ಅದೆಷ್ಟೋ ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿಯನ್ನಿಟ್ಟುಕೊಂಡಿದ್ದಾನೆ. ಅಂತ ಬಂಗಾರದಂತ ಅಣ್ಣ ಪಡೆದ ನೀನೇ ಭಾಗ್ಯಶಾಲಿ ಸುನಂದ, ನೀನೇ ಭಾಗ್ಯಶಾಲಿ.
ಸ್ವಾಮಿ, ಭಾಗ್ಯ ಒದಗಿ ಬಂದಿದೆ ಅಂತ ನೀವೇನೇ ಹೇಳ್ತಾ ಇದ್ದೀರ. ಆದರೆ ಅತ್ತಿಗೆ ಮಾಡಿದ ಕಾರ್ಯವನ್ನು ಅಣ್ಣನ ಮುಂದೆ ಯಾವ ರೀತಿ ಹೇಳಬೇಕಂತ ನನಗೊಂದು ತಿಳಿತಾ ಇಲ್ಲ. ಆ ರೀತಿ ಹೇಳಿದ್ರೆ ಮುಂದೇನಾಗುತ್ತೆ ಅಂತ ನನಗೊಂದು ತಿಳಿತಾ ಇಲ್ಲ ರೀ.
ಆಗಲಿ, ನಿನ್ನ ಅಣ್ಣ ಬರಲಿ, ಹೇಳಿ ಹೋಗೋಣ.
ಇಲ್ಲ ರೀ, ಯಾರ ಆಸರೆ ಇದೆಯೋ ನನಗೆ ಗೊತ್ತಿಲ್ಲ, ಆದ್ರೆ ನಾವು ಮಾತ್ರ ಇಲ್ಲಿಂದ ಹೋಗ್ಲೇಬೇಕು ರೀ. ಅಣ್ಣನಿಗೆ ಹೇಳಿದ್ರೆ ಖಂಡಿತವಾಗಿಯೂ ಈ ಮನೆ ಬಿಟ್ಟು ಹೋಗ್ಲಿಕ್ಕೆ ಬಿಡುದಿಲ್ಲ ರೀ. ಅಣ್ಣ ಬರುವಷ್ಟರಲ್ಲಿ ಮನೆ ಬಿಟ್ಟು ನಾವು ಹೋಗ್ಲೇಬೇಕು, ನಡೀರಿ.
ಹೌದು ಹೌದು, ಮನೆ ಬಿಟ್ಟು ಹೋಗಲೂಬಾರದು ಮತ್ತು ಇಲ್ಲಿ ಇರಲು ಬಾರದಂತಾಗಿದೆ ನಮ್ಮ ಪರಿಸ್ಥಿತಿ. ವಿಧಿ ಕೈ ವಿಧಿ ಕೈ ತೊಳೆದುಕೊಂಡು ಬೆನ್ನು ಹತ್ತಿ ಕಾಡುತ್ತಿರದೆ ಯಾರಿಗೆ ಹೇಳಲಾಗದು ಆ ಸ್ಥಿತಿ. ಮತ್ತೆ ಹರಿಯ ಕರುಣೆ ನಮ್ಮ ಮೇಲೆ ಇದ್ದರೆ ಮತ್ತೆ ಶ್ರೀಮಂತಿಕೆ ಒಂದಿಗೆ ದೊರಕುವುದು ಸದ್ಗತಿ. ನಡೆಸುನಂದ ಆ ತರ ಮಾಡಿದರೆ ನಿನ್ನ ಅಣ್ಣ ಬಂದಾನು.
ದೇವ ಮಂದಿರದಲ್ಲಿ ದೇವರು ಕಂಡು
ತಂಗಿ, ಯಾಕಮ್ಮ ಭಾವನ ಕರೆದುಕೊಂಡು ಎಲ್ಲಿಗೆ ಹೊರಟಿರುವಿ?
ಎಲ್ಲಿಗಂತ ಹೇಳಿದ್ರೆ ನಾನೇನು ಉತ್ತರ ಕೊಡ್ಬೇಕಂತ ನಿನಗೆ? ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ ಅಣ್ಣ.
ನಿಮ್ಮ ಮನೆಗೆಂದರೆ ಯಾವ ಮನೆಗಮ್ಮ?
ಅದೇ ಅಣ್ಣ, ಸುಟ್ಟು ಸರ್ವನಾಶ ಆಗಿ ಹೋದ ಮನೆಯಲ್ಲಿ ಒಂದು ಗುಡಿಸಲನ್ನು ಕಟ್ಟಿಕೊಂಡು ಅಲ್ಲಿ ಜೀವನ ನೂಕಿದ್ರಾಯ್ತಂತ ನನ್ನ ಪತಿಯವರು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಣ್ಣ.
ಯಾಕಮ್ಮ ಇಂಥ ನಿರ್ಧಾರಕ್ಕೆ ಬಂದಿರುವೆ? ನಾನೇನಾದರೂ ನಿಮ್ಮನ್ನು ತಾತ್ಸಾರ ಮಾಡಿರುವೆ? ಇಲ್ಲ ಅನುಪಮಳು ಏನಾದರೂ ಅಂದಳೆ?
ಚೇಚೆ ಇಲ್ಲಣ್ಣ, ಅದಕ್ಕಿಂತ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ.
ಹಾಗಾದರೆ ಹೇಳು ಮತ್ತೆ, ಯಾಕೆ ಮನೆ ಬಿಟ್ಟು ಹೊರಟಿರುವೆ?
ಅಣ್ಣ, ಅದು ಅದು
ಸುನಂದ, ಏನಿಲ್ಲ ಶ್ರೀಧರ, ನನಗೆ ಈ ಪರಿಸ್ಥಿತಿ ಬಂದ ಮೇಲೆ ಅವಳ ಮನಸ್ಸು ಸ್ವಲ್ಪ ಬದಲಾಗಿದೆ. ಮೊದಲು ಇಲ್ಲಿಗೆ ಬರಲು ಆತುರ ಪಡುತ್ತಿದ್ದಳು, ಈಗ ಹೊರಟು ಹೋಗಲು ಕಾತರಿಸುತ್ತಿದ್ದಾಳೆ ಅಷ್ಟೇ.
ಇಲ್ಲ ಬಾವ, ನನ್ನ ತಂಗಿಯ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತು. ಅವಳ ಮನನೊಂದುವಂತೆ ಯಾರೋ ಏನೋ ಅಂದಿದ್ದಾರೆ. ಅನುಪಮ, ಏ ಅನುಪಮ, ಅನುಪಮ, ಏ ಅನುಪಮ.
ರೀ, ಕರೆದ್ರೇನ್ರಿ?
ಹಾ, ಸುನಂದಳಿಗೆ ನೀನು ಏನಾದರೂ ಬಿರುನುಡಿಗಳನ್ನಾಡಿರುವ್ಯಾ?
ಇಲ್ವಲ್ಲ ರೀ.
ಹಾಗಾದರೆ ಸುನಂದಳ ಯಾಕೆ ಮನೆ ಬಿಟ್ಟು ಹೊರಟಿದ್ದಾಳೆ?
ಏನಮ್ಮ ಸುನಂದ ನೀನು? ಸುನಂದ ಅಲ್ವೇನಮ್ಮ, ನಾನು ಇದ್ದೇನೆ, ನಿಮ್ಮನ್ನ ಇದ್ದೇನೆ. ನಾನೇನಾದ್ರೂ ನಿನಗೆ ಒಂದು ಮಾತನ್ನಾದ್ರೂ ಆಡಿದಿನಾ? ನಿನಗೇನಾದ್ರೂ ಕಷ್ಟ ಬಂದ್ರೆ ಕೇಳಲಿಕ್ಕೆ ನಿಮ್ಮ ಅಣ್ಣ ಇದ್ದಾನೆ, ನಾನಿದ್ದೇನೆ, ಅದೇನಂತ ಹೇಳಬೇಕು. ಮೇಲಾಗಿ ನಿನ್ನ ಗಂಡನಿಗೆ ಚಿತ್ರ ಹಿಂಸೆ ಕೊಡಬಾರ್ದು, ಅವನಿಗೆ ಮಾನಸಿಕವಾಗಿ ನೋವು ಕೊಡಬಾರ್ದು ಅಂತ ಡಾಕ್ಟರ್ ಬೇರೆ ಹೇಳಿದ್ದಾರೆ. ಇದು ಕೂಡ ನಿನಗೆ ಗೊತ್ತಾಗುದಿಲ್ವೇಮ್ಮ? ತಿಳುವಳಿಕೆ ಇದ್ದವಳು ನೀನೇ ಹೀಗೆ ಮಾಡಿದ್ರೆ ಹೇಗಮ್ಮ?
ಇಲ್ಲ ಅನುಪಮ, ನೋಡು, ಯಾರು ಏನೇ ಹೇಳಿದ್ರು ಅವ್ರ ಮಾತು ಕೇಳುವಂತ ಅವಶ್ಯಕತೆ ಇಲ್ಲ. ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀವಿ ಅಂದ ಮೇಲೆ ಯಾರು ಹೇಳಿದ್ರು ತಡೆದುಕೊಳ್ಳುವಂತ ಶಕ್ತಿ ನಮ್ಮಲ್ಲಿಲ್ಲ. ದಯವಿಟ್ಟು ನಮ್ಮ ಪಾಡಿಗೆ ನಾವು ಹೋಗಿ ಬಾಳಲು ಬಿಟ್ಬಿಡಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ.
ಸುನಂದ, ಏನಮ್ಮ ನಿನ್ನ ಈ ವರ್ತನೆ? ನನ್ನ ಮಾತು ನಿರಾಕರಿಸಿ ಹೊರಟ್ರೆ ನಿನ್ನ ಹಿಂದೆ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ. ಹೌದಮ್ಮ, ನಿನ್ನ ಪತಿ ಆರೋಗ್ಯವಾಗುವರೆಗೂ ನೀನು ಈ ಮನೆಯಲ್ಲಿ ಇರಬೇಕಮ್ಮ. ಅನುಪಮ, ತಂಗಿ ಹಾಗೂ ಭಾವನನ್ನು ಕರೆದುಕೊಂಡು ಒಳಗೆ ನಡಿ.
ಆಯ್ತು ಸ್ವಾಮಿ. ಸುನಂದ ಬಾರಮ್ಮ, ಬಿಸಿ ಬಿಸಿ ಅಡುಗೆ ಮಾಡ್ತೀನಿ, ಊಟ ಮಾಡಿ ಮಲ್ಕೊಳ್ಳುವಂತೆ.